ಮೃದು ಮಾತನು ನೀನಾಡೆ, ಮೃದು ಮಾತನು ನೀನಾಡೆ, ಮುದತಾಡುವೆ ನೀ ಬಾರೆ, ಮುದತಾಡುವೆ ನೀ ಬಾರೆ, ಮುದತಾಡುವೆ ನೀ ಬಾರೆ. ಎನ್ನುತ್ತಿದೆ ಸವಿಗಾನ ಎದೆಯಲ್ಲೆನೆ ಹೂವಿನ ಬಾಣ.
ಆಹಾ, ಈ ವರ್ಷ ನಂಗೊಂದು ಮದುವೆ ಆಗುವುದೌದು. ಇದೆಂತ ನೆಲ ಹೊಂಡ ಮಾಡುದೇ ಇವಳು? ನೆಲ ಹೊಂಡ ಮಾಡ್ಲಿಕ್ಕೆ ಇಲ್ಲೇ ಜಾಗ ಸಿಕ್ಕಿದ್ದ? ಅವಳ ಹಣ ಎಲ್ಲ ನೋಡಿದ್ರೆ ಗಡಿ ಮಾರಿ ನಿಲ್ಸಿದಾಗ ಉಂಟು.
ಹೌದಾ?
ಆದ್ರೆ ಎಂತ ಮಾಡುದು, ನಮಗೆ ಹೀಗಿದ್ದೇ ಆಗುದಲ್ಲ. ಹೋಗೋಣ. ಹಾ ಹಾ ಸಾಕು, ಅದೊಂದು ಹೊರ್ಕೊಳ್ಬೇಡ, ಮತ್ತೆ ತಕೊಂಡ್ ಬರ್ಲಿಕ್ಕೆ ಯಾರಿಲ್ಲ ಅಲ್ಲಿ. ಇಲ್ವಾ? ಹಾಯ್ ಬಾ ಬಾ. ಹಾ ಸಾಕು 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 ಸಾಕು. ನೀ ಅಂತ ಅರಿ ಕಲ್ತಿರ್ಸುದ ಸಾಕದು. ಓ ಹೆಣ್ಣೆ, ನಿನ್ನನ್ನು ನೋಡಿ ಮನಸ್ಸೋತು ಹೋಗಿದ್ದೇನೆ. ಇದೆಂತ ಮಾರ್ರೆ ಹಿಂಗಂತಲ್ಲ, ಭಾಷೆ ಬತ್ತಿಲ್ಲ ಅಂತ ಕಿಚ್ಚಿಡಿದ್ದಾರೆ. ನಿನ್ನನ್ನು ನೋಡಿ ಮನಸೋತು ಹೋಗಿದ್ದೇನೆ. ಹಾಗಾಗಿ ನನ್ನ ಮನಸ್ಸಲ್ಲಿರುವಂಥ ವಿಷಯವನ್ನೆಲ್ಲ ಹೇಳಿದ್ದೆ. ನಿನಗೆ ಒಪ್ಪಿಗೆ ಇದ್ರೆ ನಿನ್ನ ಮನಸ್ಸಲ್ಲಿರುವುದು ಹೇಳು.
ಸೆಳೆದ ಪ್ರೀತಿಯ ಪಡೆದೆ, ಸೆಳೆದ ಪ್ರೀತಿಯ ಪಡೆದೆ, ಸೆಳೆದ ಪ್ರೀತಿಯ ಪಡೆದೆ, ಬಾಳೀಗ ಹರುಷದ ಹೊದತೆ, ಬಾಳೀಗ ಹರುಷದ ಹೊದತೆ. ಬಳಿ ಸಾಗುವೆ ಜೊತೆಯಾಗುವೆ, ಬಳಿ ಸಾಗುವೆ ಜೊತೆಯಾಗುವೆ, ಒಳ ಮಾತನು ನೀ ಅರಿಯೇ, ಒಳ ಮಾತನು ನೀ ಅರಿಯೇ.
ಎಂತ
ನನ್ನುಸಿರೇ ಸವಿಗಾನ ಎದೆಯಲ್ಲೆನೆ ಹೂವಿನ ಬಾಣ.
ನೀನು ಯಾರು, ಎಲ್ಲಿನ ಬಂದವಳು, ಯಾಕಾಗಿ ಬಂದವಳು ಹೇಳ್ತೀಯ?
ನನ್ನ ಪರಿಚಯ.
ಬೇಡ, ಸಾಕು, ನಾ ಬರುವ ವರ್ಷಕ್ಕೆ ಬರ್ತೇನೆ. ಹಾ, ನಂಗೆ ಗೊತ್ತಾಯ್ತು, ನೀ ಇಲ್ಲ ಅಂತ ಕೋಳಿ ಹಿಡುಕ್ ಬಂದ.
ಆಹಾ, ನನ್ನ ಹೆಸರು.
ಮತ್ತೆ ಹಾ, ನಿನ್ ಹೆಸರಲ್ಲ, ಹೆಸರು.
ಹಾ, ನನಗೆ ಪ್ರಾರಂಭದಲ್ಲಿ ಸ್ವಲ್ಪ ತೊಂದರೆ.
ಹಾ, ಪ್ರಾರಂಭದಲ್ಲಿ ಸರಿ ಮಾತಾಡಿ ಕಡೆ ಮಾತಾಡೋದಾ?
ಆಹಾ, ಪ್ರಾರಂಭದಲ್ಲಿ ಸ್ವಲ್ಪ ತೊಂದರೆ.
ಹಾ, ಪ್ರಾರಂಭ ದೋಷ.
ಹಾ, ನನ್ನ ಹೆಸರು
ಹಾ, ಏನು? ಹಾ, ಹೆಸರು. ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಗೊತ್ತಾಯ್ತು ನಂಗೆ. ಇದಲ್ಲ ಜಾನಕಿ.
ಯಾವ್ದು? ಅಲ್ಲ.
ಹಾ, ಜಗ್ಗುಬಾಯಿ.
ಅಲ್ಲ.
ಹಾ, ಮತ್ತೆಂತ ಕಿಚ್ಚಿರೋದು?
ಜ ಜ ಜ ಜ
ಹಾ ಹಾ, ಜಗ್ ಎಂತ ಇದೆ? ಜಿಜ್ಜಿ ಜಿಜ್ಜೆ. ನಿನ್ನ ಹೆಸರೇ ಜಿಜ್ಜಿ ಜಿಜ್ಜ? ಹಾ,
ನನ್ನ ಹೆಸರು ಜಲ್ಜ.
ಇದು ಎಂತ ಹೆಸರು ಮರ? ಜಿಜ್ಜಿ ಜಿಜ್ಜಿ ಜಲ್ಜ. ನಾ ಜಲ್ಜ ಆದ್ರೂ ಕೇಳಿದೆ, ಜಿಜ್ಜಿ ಜಿಜ್ಜಿ ಜಲ್ಜ ಕೇಳಲಿಲ್ಲ.
ನನ್ನ ಹೆಸರೇ ಜಲ್ಜ.
ಹಾ, ನಿನ್ನ ಹೆಸರು ಜಲ್ಜ. ಹಾ, ನಿನ್ನ ಊರು ಯಾವುದು?
ಹಾ, ಬಯಲ್ಸೀಮೆ.
ಬಯಲುಸೀಮೆ.
ಹಾ ಹಾ, ಕೆಲ್ಸ ಇಲ್ಲಲ್ಲ.
ಅಲ್ಲಿ ಯಾರು ಬೆರ್ಸ್ರ? ಮತ್ತೆ ಹಾ, ಅಲ್ಲಿ ಕೆಲಸ ಇಲ್ಲ, ಇಲ್ಲಿಗೆ ಬಂದದ್ದು.
ಹೌದು ಹೌದು, ಕೆಲಸ ಹುಡ್ಕೊಂತ ಬಂದೆ, ಹೀಗೆ ದೇವಸ್ಥಾನಕ್ಕಂತ ಬಂದದ್ದು.
ಯಾಕಾಗಿ ಬಂದದ್ದು? ಹಾ ಹಾ, ದೇವಸ್ಥಾನಕ್ಕೆ ಬಂದೆ.
ಹೌದು.
ಹಾ, ನಿನ್ನ ಮನೆಯಲ್ಲಿ ಅಪ್ಪ ಅಮ್ಮ? ನಿಂಗೆಂತ ಹುಚ್ಚು ನಾಯಿ ಕಚ್ಚಿತ್ತ ನಿಂಗೆ? ಮತ್ತೆ ಎಂತ?
ನಂಗ ಅಪ್ಪಿಲ್ಲ, ನಂಗ ಅಮ್ಮಿಲ್ಲ, ನಂಗ ತಂಗಿ ಇಲ್ಲ, ನಮ್ಮನೆ ನಾಯಿ ಇಲ್ಲ.
ನಿನ್ನ ಬಾಯಿ ಮಣ್ಣು ಹಾಕ ಎಂತ ಕೂಗಿ ಸಾಯ್ತ. ಅಪ್ಪ ಇಲ್ಲ ಅಮ್ಮ ಇಲ್ಲ ಯಾರು ಇಲ್ಲ ಅಂದ್ರೆ ಆಯ್ತಪ್ಪ, ಅದಕ್ಕೆ ಎಂತ ಕೂಗುದು?
ಅದು
ಬೇಡ ಬೇಡ ಬೇಡ, ಭಾವನೆ ಸಾಕು ನಿನ್ನ ಭಾವನೆ.
ಭಾವನೆ. ಹಾ ಹಾ ಹ್ಮ್ ಹ್ಮ್
ಈಗ ಅಪ್ಪ ಇಲ್ಲ ಅಮ್ಮ ಇಲ್ಲ, ಅವರೆಲ್ಲ ಹೋಗಿ ಆಯ್ತಾ? ಎಂತ ಮನಸ್ಥಿ ಮರತ್ಯ, ಹೋಗ್ಲಿ ಆಯ್ತಾ.
ಹಾ
ಈಗ ನಿನ್ನನ್ನು ಮದುವೆ ಆಗಬೇಕು ಅಂತ ಆಸೆ ಉಂಟು ನನಗೆ. ಹಾ, ಅಲ್ಲ ಆಸೆ, ಆಸೆ ಉಂಟು.
ಹಾ ಉಂಟಾ? ಹಾ ಹಾ,
ಈಗ ನಿನ್ನ ಮನೇಲಿ ಬಂದು ಕೇಳುದಾದ್ರೆ ಯಾರಲ್ಲಿ ಕೇಳುದು?
ಒಬ್ಬ ಇದ್ರು,
ದುಡ್ಡು ಒಬ್ಬಿದ್ನ?
ಒಬ್ಬ ಇದ್ದ,
ಹಾ, ಅದೇ ದುಡ್ಡು ಒಬ್ಬಿದ್ದ ಅಂದಾಗ ಆಯ್ತಾ? ಹಾ, ಒಬ್ಬ ಇದ್ನ.
ಒಬ್ಬ ಇದ್ದ. ಹಾ, ನಮ್ ದೊಡ್ಡಪ್ಪ.
ಯಾರವ? ದೊಡ್ಡಪ್ಪ.
ಹಾ, ಹೇಗಿದ್ರು?
ಜೀವದಾಗ ಹೇಗಿದ್ದವ? ಯಪ್ಪಿಯ ಸಮಾತಕಂತನೇನು ಎಂತ ನಾನು ಹೊಡೆದುಕೊಂಡೇ ಆಗ್ತನ?
ಹಾ,
ಮತ್ತೆ ಹಾ,
ನೋಡೋದಕ್ಕಷ್ಟೇ ಹೀಗೆ, ಏನು ಪ್ರಯೋಜನ ಇಲ್ಲ.
ಏನು ಪ್ರಯೋಜನ ಇಲ್ಲ.
ಹಾ,
ಅವತ್ ನಿನ್ನ ಅಪ್ಪ ಅಮ್ಮ ನೋಡಿ ಸಾಯಿಕ ಇಲ್ಲತೆ ಸಿಕ್ಲಿಲ್ಲ.
ಸಿಕ್ಲಿಲ್ಲ. ಹಾ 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 ಹಾ, ನಾನು ಒಪ್ಪಿಗೆ
ಹೋಗ್ಲಿ, ಅವನ ಹತ್ರ ಬಂದು ಕೇಳ್ತೇನೆ, ನಿನ್ನನ್ನು ಮದುವೆ ಆಗ್ತೇನೆ ಅಂತ. ನಿನಗೆ ಒಪ್ಪಿಗೆ ಉಂಟಾ? ಓ ಅಲ್ಲ, ಒಪ್ಪಿಗೆ.
ಒಪ್ಪಿಗೆ ಉಂಟು ಹೌದು, ಆದ್ರೆ ನೀ ಯಾರ?
ಹಾ, ನನ್ನ ಪರಿಚಯ ಇಲ್ವಾ?
ಹಾ,
ಜಗ್ಗು.
ಯಾವ್ದ ಜಗ್ಗು?
ಜಗ್ಗು
ಒಣಕಟ್ಟಿ ಹಸಿಯ?
ಅರ್ಧಂಬರ್ಧ ಹಸಿ ಇತ್ತು, ಒಣಸ್ತೆ ತಗೊಂಡೋಯ್ಯ.
ಹಾ, ಒಣಸಿ ಪದಾರ್ಥ ಮಾಡ್ತಿ.
ನಿನ್ನ ಪದಾರ್ಥ ಎಲ್ಲ ಹೊಡಿಯಕ್ಕೆ ಒಳ್ಳೆ ಹತ್ತಿ.
ಹಾ ಹಾ,
ಅದು ಅಲ್ವೇ ಜಗ್ಗು ದಾದ.
ನೀವ?
ಹಾ, ಜಗ್ಗು ದಾದ ಅಂದ್ರೆ ನಾನೇ.
ಹಾ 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 ಹಾ, ನಿಮ್ಗೆ ಪ್ರಾಯ ಎಷ್ಟು?
ನಂಗ ಪ್ರಾಯ
ಹಾ,
ನಾ ಹೇಳುದನ?
ಹೆಚ್ಚಾಗ್ಲಿಲ್ಲ. ಬೇಡ ಬೇಡ ಬಾಗುತ್ರೆ, ನಾ ಹೇಳ್ತೆ 22 22.
ಎಷ್ಟು?
ಏ, ಸುಳ್ಳು ಹೇಳ್ತೇನ?
ನೀವು ಸುಮ್ಮನೆ ಮರ್ರ, ಈ ವರ್ಷ ಯಾರು ಒಂದು ಮದುವೆ ಇಲ್ಲಿ ನಂಗೆ 22.
ಹಾ, 72?
72 ನಿನ್ನ ಅಜ್ಜನಿಗೆ ಎಂತ 72? 22.
22 ಅಷ್ಟೇಯಾ?
ಹಾ,
ನೀನ್ ನೋಡಿದ್ರೆ ಹಾಗೆ ಕಾಣಿಸೋದಿಲ್ಲಲ್ಲ ಮಾರ, ಹಳೆ ಜಬ್ಬನ ಕಾಣಿಸ್ತಿಲ್ಲ ಮಾರ,
ಹೆಂಗ್ ಕಾಣಿಸ್ತೆ? ಏನ್ ಮಾಡುವ, ಬಿಸಿಲು ಬೆಂಕಿಯೆಲ್ಲ ಕೆಲಸ ಮಾಡ್ದವ ನಾನು.
ಕಣ್ಣೆಲ್ಲ ಒಳಗ್ ಒತ್ತಿ ಹೋಯ್ತು.
ಹಾ, ಒಂದೆರಡು ತೆಂಗಿನ ಗಿಡ ನಡು,
ತೆಂಗಿನ ಗಿಡ ನಟ್ ಬುಡ ಬಿಡಿಸೋದು ಹೇಗೆ, ನೇರ್ ಹಾಕುದೆಲ್ಲ.
ಕಾರಣ ಆಲೋಚನೆ ಮಾಡಿ ಬಿಡಿಸ.
ಹಾ, ನಿನ್ನ ಹೆಸರು ಜಗ್ಗು.
ಹಾ, ಜಗ್ಗುದಾರ್. ಹಾ
ನಿನ್ ಹಪ್ಪು, ನಿನ್ ಹಪ್ಪು,
ಅಂತ ನಾ ಹೊಪ್ಪ. ಯಾರು ಹೇಳಿದ್ದ ಹೊಪ್ಪ ಅಂತ?
ನಿನ್
ಹಾ, ನನ್ನ ಅಪ್ಪ.
ಹಾ ಹಾ
ನನ್ನ ಅಪ್ಪ ಇಲ್ಲ, ಅಮ್ಮ ಇಲ್ಲ, ನನ್ನನ್ನು ಪ್ರೀತಿಯಿಂದ ಸಾಕಿದ್ದ ಅಜ್ಜಿ.
ಹಾ ಹಾ
ಅಜ್ಜಿಯೂ ಈಗ ಇಲ್ಲ, ಹೋಗಿ ಆಯ್ತು.
ಅಜ್ಜಿ ಹೋಗಿ ಆಯ್ತಾ?
ಹೌದಪ್ಪ.
ಹಾ, ಹೋಗ್ಲಿ ಬಿಡು, ಹೋಗ್ಲಿ.
ಹಾ, ಎಂತ ಹೋಗ್ಲಿ, ಹೋದ್ದೆಲ್ಲ ನಮ್ಮ ಕುಟುಂಬದವರಲ್ಲ, ನಿಂಗೇನು
ನೀ ಎಲ್ಲಿ ದರಿದ್ರ ಮರ ನೀನ, ಯಾರನ್ನೂ ಇಟ್ಕೊಳ್ಳ, ಎಲ್ಲನೂ ಕಳಿಸಿಕೊಟ್ಟೆ ಅಲ್ಲ.
ಎಂತಕ್ಕೆ? ಹಾ, ನೀ ಎಂತ ಉದ್ಭವ ಪಿಂಡುವ, ನಿನ್ನ ಅಪ್ಪ ಅಮ್ಮನು ಎಲ್ಲ ಹೋಗಿ ಆಯ್ತಲ್ಲ.
ನಂಗೆ ದೊಡ್ಡಪ್ಪ ಇದ್ರು ನನಗೆ.
ಯಾರ ಅವ ಇದ್ದು ಪ್ರಯೋಜನ ಇಲ್ಲಲ್ಲ, ಎಂತ ಸುಖ ಇತ್ತ ಅವ ಇದ್ದು? ಅದಲ್ಲ, ಈಗ ನನಗೂ ಯಾರಿಲ್ಲ, ನಿನಗೂ ಯಾರಿಲ್ಲ, ನಾವಿಬ್ರು ಅನಾಥರು.
ಹಾ ಹಾ ಹಾ
ಅಲ್ಲ, ಅನಾಥರು.
ಹಾ, ಅದೇ.
ಹಾ, ಹಾಗಾಗಿ ಒಂದು ಕೆಲಸ ಮಾಡು, ನಿನ್ನ ದೊಡ್ಡಪ್ಪನ ಹತ್ರ ನಾ ಕೇಳ್ತೆ ಬಂದು, ನೀನು ನನ್ನನ್ನು ಮದುವೆ ಆಗ್ತೀಯಾ?
ಹಾ ಹಾ ಹಾ, ನಾನು ನಿನ್ನನ್ನು ಮದುವೆ ಆಗ್ತೆ, ಆದ್ರೂ ಒಂದು ನೀನ್ ಕೊನೆಗೆ ಮೋಸ್, ನೀನ್ ಮೋಸ್, ನೀನ್
ಹಾ, ಏನು ಎಂತ ಮಾತಾಡಿ ಸಾಯ್ತೈತೆ ಮೂಸ.
ಅದಲ್ಲ, ನೀನ್ ನನಗೆ
ಹಾ ಹಾ, ಮೋಸ ಮೋಸ ಮಾಡುವ ಜಾಯಮಾನವೇ ನನಗಲ್ಲ.
ಹಾ ಮಾಡುದಿಲ್ಲಲ್ಲ.
ಆ ಮಾತೇ ಇಲ್ಲ ನಮ್ಮದು.
ಹಾ ಹಾ, ಮಾತಾ ಇಲ್ಲ.
ಅಂದ್ರೆ ಮೋಸ ಮಾಡುವ ಮಾತಿಲ್ಲ ಅಂತ ಮಾತಾಡುವುದಿಲ್ಲ, ಮೋಸವೂ ಇಲ್ಲ.
ಹಾ ಹಾ ಹಾ,
ಇದು ಪ್ರೀತಿ ಸಂಕೇತಕ್ಕೆ ಅಂತ ಇಲ್ವ ಈಗ? ಹಾ ಹಾ ಹಾ, ಎಂತ ಕಾಯಿ ಕಡಿ ತಕ ಬರುದಾ, ಮತ್ತೆ
ಕೈ, ನಿನ್ ಕೈ ಕೊಡೋದು.
ಕೋಳಿ ಇಡುದಾ? ಆ ಕೈ ಕೊಡುದ?
ಹಾ.
ಹಿಡ್ಕ.
ಮೆಲ್ಲುತ್ತಿದೆ ಸವಿಗಾನ ಎದೆಯಲ್ಲೆನೆ ಹೂವಿನ ಬಾಣ, ಮೆಲ್ಲುತ್ತಿದೆ ಸವಿಗಾನ ಎದೆಯಲ್ಲೆನೆ ಹೂವಿನ ಬಾಣ.